ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮಹತ್ವದ ಘಟ್ಟದತ್ತ ಸಾಗ್ತಾ ಇದೆ. ವೀಕ್ಷಕರನ್ನ ಹಿಡಿದಿಟ್ಟುಕೊಳ್ಳಲು ಧಾರಾವಾಹಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡಲಾಗ್ತಾ ಇದೆ. ಭಾಗ್ಯಳ ಅತ್ತೆ ಕುಸುಮ ತನ್ನ ಸೊಸೆಯನ್ನ ಕೆಲಸದಿಂದ ತೆಗೆದವಳಿಗೆ ಬುದ್ಧಿ ಕಲಿಸಬೇಕೆಂದು ಹಿತಾಳ ಸಹಾಯದಿಂದ ಕನ್ನಿಕಾ ಮನೆಯ ಅಡ್ರೆಸ್ ಪಡೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಕುಸುಮ ಹಾಗೂ ಧರ್ಮರಾಜ್ ಕಾರಿನಲ್ಲಿ ಕನ್ನಿಕಾಳ ಆಫೀಸ್ಗೆ ತೆರಳಿ ಹಿಗ್ಗಾಮುಗ್ಗ ಬೈದಿದ್ದಾರೆ. ಆದರೆ ಇದಕ್ಕೆ ಕನ್ನಿಕಾ ಕೂಡ ಆಫೀಸ್ನಲ್ಲಿರುವ ಎಲ್ಲರನ್ನ ಕರೆಸಿ ಅವರೆದುರು ಭಾಗ್ಯಳ ಅತ್ತೆ ಮಾವನಿಗೆ ಅವಮಾನ ಮಾಡಿದ್ದಾಳೆ. ಕನ್ನಿಕಾ ಆಫೀಸ್ ವಿಳಾಸವನ್ನ ಹಿತ ಮೂಲಕ ಪೂಜೆ ತೆಗೆಸಿಕೊಡ್ತಾಳೆ. ಸಿಕ್ಕ ಕೂಡಲೇ ಧರ್ಮರಾಜ್ ಬಳಿ ಕಾರ್ ತೆಗೆಯಲು ಕುಸುಮ ಹೇಳ್ತಾಳೆ. ಕುಸುಮ ಕಾರಿನಲ್ಲಿ ಧರ್ಮರಾಜ್ ಜೊತೆ ಕನಿಕಾ ಆಫೀಸ್ಗೆ ಹೊರಡ್ತಾಳೆ. ಯಾರು ಹೇಳಿದ್ರೂ ಕುಸುಮ ಕೇಳೋದೇ ಇಲ್ಲ. ಇವತ್ತು ಭಾಗ್ಯಕ್ಕೆ ನ್ಯಾಯ ಕೊಡಿಸಿಯೇ ತೀರುತ್ತೇನೆಂದು ಕನ್ನಿಕಾಳ ಆಫೀಸ್ಗೆ ಹೋಗಿದ್ದಾರೆ. ಆದ್ರೆ ಕನ್ನಿಕಾ ಇವರು ಬರುವುದನ್ನ ತಿಳಿದುಕೊಂಡು ಮೊದಲೇ ಎಲ್ಲ ಪ್ಲಾನ್ ಮಾಡಿರ್ತಾಳೆ. ಕುಸುಮ ಹಾಗೂ ಧರ್ಮರಾಜ್ ಇಬ್ಬರನ್ನ ಕ್ಯಾಬಿನ್ಗೆ ಕರೆಸ್ತಾಳೆ. ಕ್ಯಾಬಿನ್ನಲ್ಲಿ ಕನ್ನಿಕಾಗೆ ಮಾತ್ರ ಚೇರ್ ಇರುತ್ತದೆ. ಧರ್ಮರಾಜ್ ಮತ್ತು ಕುಸುಮ ನಿಂತುಕೊಂಡೇ ಇರ್ಬೇಕಾಗತ್ತೆ. ನಿಮಗೆ ಅವಮಾನ ಮಾಡ್ಲಿಂದೇ ಇದನ್ನ ಮಾಡಿದ್ದೇನೆಂದು ಕನ್ನಿಕಾ ಹೇಳ್ತಾಳೆ. ಭಾಗ್ಯ ನಿಮ್ಮ ಹೋಟೆಲ್ಗೋಸ್ಕರ ಎಷ್ಟು ಕೆಲಸ ಮಾಡಿದ್ದಾಳೆ, ಅವಳಿಂದಲೇ ನಿಮ್ಮ ಹೋಟೆಲ್ಗೆ ಅಷ್ಟು ದೊಡ್ಡ ಹೆಸರು ಬಂದಿರೋದು ಎಂದು ಧರ್ಮರಾಜ್ ಹೇಳ್ತಾನೆ. ಆದ್ರೆ ಇದಕ್ಕೆ ಕನಿಕಾ ಸೋ what, ಅವಳು ಮಾಡಿರುವ ತಪ್ಪನ್ನ ಕ್ಷಮಿಸಬೇಕಾ ನಾನು ಎಂದಾಗ ಕೋಪಗೊಂಡ ಕುಸುಮ, ನನ್ನ ಸೊಸೆ ತಪ್ಪು ಮಾಡಿಲ್ಲ, ಇದೆಲ್ಲ ನಿನ್ನದೇ ಪಿತೂರಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಎಂದಿದ್ದಾರೆ. ಆಗ ಕನಿಕಾ ತನ್ನ ಆಫೀಸ್ ಸಿಬ್ಬಂದಿಗಳನ್ನೆಲ್ಲ ಕರೆದು ಅವರ ಮುಂದೆಯೇ ಇಬ್ಬರನ್ನು ಅವಮಾನ ಮಾಡ್ತಾಳೆ. ಇವರಿಬ್ರು ಯಾರು ಗೊತ್ತಾ? ನಮ್ಮ ಹೋಟೆಲ್ನಲ್ಲಿ ವಿಐಪಿಗಳ ಊಟಕ್ಕೆ ಏನೋ ಹಾಕಿ ಅವರನ್ನ ಹಾಸ್ಪಿಟಲ್ಗೆ ಹೋಗೋ ತರ ಮಾಡಿ ನಮ್ಮ ಹೋಟೆಲ್ ಇಮೇಜ್ ಅನ್ನ ಹಾಳು ಮಾಡಿದ್ಲಲ್ಲ, ಅವಳ ಅತ್ತೆ ಮಾವ ಇವರು. ಆಫೀಸ್ ಸಿಬ್ಬಂದಿಗಳ ಎದುರು ಕುಸುಮಾ ಬಗ್ಗೆ ಕನಿಕಾ ತುಂಬಾ ಹೀಯಾಳಿಸಿ ಮಾತನಾಡ್ತಾಳೆ. ಇದರ ಮಧ್ಯೆ ಅತ್ತೆ ಮಾವ ಕನಿಕಾ ಆಫೀಸ್ಗೆ ಹೋಗಿರುವ ವಿಚಾರ ಭಾಗ್ಯಗೆ ಗೊತ್ತಾಗಿದೆ. ಭಾಗ್ಯ ನೇರವಾಗಿ ಕನ್ನಿಕಾ ಆಫೀಸ್ಗೆ ಬರ್ತಾಳೆ. ಅಲ್ಲಿ ಅತ್ತೆ ಮಾವನಿಗೆ ಆಗುತ್ತಿರುವ ಅವಮಾನ ಕಂಡು ಕೋಪಗೊಳ್ತಾಳೆ. ಭಾಗ್ಯಳನ್ನ ಕೆಲಸದಿಂದ ಕಿತ್ತಾಕಿದ ಮೇಲೂ ಅವಳ ಅತ್ತೆ ಮಾವ ಮತ್ತೆ ಕೆಲಸ ವಾಪಸ್ ಕೊಡಿ ಎಂದು ಭಿಕ್ಷೆ ಬೇಡೋಕೆ ಬಂದಿದ್ದಾರೆ. ನೀವು ಗತಿ ಇಲ್ಲದಿರುವ ಜೊತೆಗೆ ಮಾನಗೆಟ್ಟವರು ಎಂದಾಗ ಮತ್ತಷ್ಟು ಕೋಪಗೊಂಡ ಭಾಗ್ಯ ಮಾತಿನ ಮೇಲೆ ನಿಗಾ ಇರಲಿ ಎಂದು ಹೇಳಿ ಕನ್ನಿಕಾಳ ಕೆನ್ನೆಗೆ ಬಾರಿಸಿದ್ದಾಳೆ. ಸದ್ಯ ಎಲ್ಲ ಆಫೀಸ್ ಮೆಂಬರ್ಸ್ ಎದುರು ಭಾಗ್ಯ ತನ್ನ ಕೆನ್ನೆಗೆ ಬಾರಿಸಿರುವುದು ಕನ್ನಿಕಾಗೆ ದೊಡ್ಡ ಅವಮಾನವಾಗಿದೆ. ಇದಕ್ಕೆ ಹೇಗೆ ಸೇಡು ತೀರಿಸಿಕೊಳ್ಳುತ್ತಾಳೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.